ನಮಸ್ಕಾರ ಸ್ನೇಹಿತರೆ, ನಾವು ಮನೆಯಲ್ಲಿ ಎಲ್ಲ ಅಡುಗೆಗೆ ಉಪ್ಪನ್ನ ಬಳಸ್ತೀವಿ. ಉಪ್ಪಿಲ್ಲದೆ ಯಾವ ಅಡುಗೆನೂ ರುಚಿ ಇರೋದಿಲ್ಲ. ಉಪ್ಪು ಮನುಷ್ಯನ ಬದುಕಿನ ಆಹಾರದಲ್ಲಿ ಅದೊಂದು ತನ್ನದೇ ಆದ ಸ್ಥಾನವನ್ನು ಪಡೆದಿದೆ. ಉಪ್ಪು ಹೇಗೆ ತಯಾರು ಮಾಡ್ತಾರೆ ಅನ್ನೋದು ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ನಾವು ಕೇಳಿರ್ತೀವಿ ಸಮುದ್ರದಲ್ಲಿ ಉಪ್ಪು ತಯಾರು ಮಾಡ್ತಾರೆ ಅಂತ, ಅದು ಹೇಗೆ? ನನಗೂ ಕೂಡ ಆ ಕುತೂಹಲ ಇತ್ತು. ನಾವು ಗೋಕರ್ಣದ ಹತ್ರ ಇರುವಂಥ, ಅಂದರೆ ಗೋಕರ್ಣದಲ್ಲಿರುವಂಥ ಈ ಸಮುದ್ರದ ಪಕ್ಕದಲ್ಲಿ ಉಪ್ಪನ್ನು ತಯಾರು ಮಾಡೋ ಘಟಕಗಳಿದ್ದಾವೆ. ಈ ಉಪ್ಪನ್ನು ತಯಾರು ಮಾಡೋ ಘಟಕಗಳಲ್ಲಿ ನಾವು ಭೇಟಿ ಕೊಟ್ಟು ಶೂಟ್ ಮಾಡಿದ್ದೀವಿ. ನಿಜಕ್ಕೂ ಒಂದು ವಿಚಿತ್ರವಾಗಿದೆ. ಈ ಒಂದು ವಿಚಿತ್ರ ಅಷ್ಟೇ ಅಲ್ಲ, ಇದೊಂದು ಆರ್ಗ್ಯಾನಿಕ್ ಉಪ್ಪು, ಯಾವುದೇ ಕೆಮಿಕಲ್ ಇಲ್ಲದೆ ಮೊದಲು ತಯಾರಾಗುವಂಥ ಒಂದು ಉನ್ನತವಾದ ಒಳ್ಳೆಯ ಆರೋಗ್ಯಕರವಾದ ಉಪ್ಪು. ಈ ಉಪ್ಪನ್ನ ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳೋಣ ಬನ್ನಿ. ನಂತರ ಪೌಡ್ರ್ ಹಾಕಿ ಕೆಮಿಕಲ್ ಹಾಕಿ ಏನೇನೋ ಮಾಡ್ತಾರೆ, ಆದರೆ ಇದು ಆರ್ಗ್ಯಾನಿಕ್ ಉಪ್ಪು. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಬನ್ನಿ ನೋಡೋಣ.
ಡಿಗ್ರಿ ಮಾಡಿ ಇಪ್ಪತ್ತ ಏಳು ಡಿಗ್ರಿ ಆದ ನಂತರ ಉಪ್ಪು ರೆಡಿ ಆಗ್ತದೆ.
ಸೂರ್ಯನ ಶಾಖದಿಂದ.
ಹಾಂ, ಸೂರ್ಯನ ಬೆಳಕಿನಿಂದ, ಮತ್ತೇನಿದ್ದಿಲ್ಲ.
ಹ್ಞೂ.
ಹೀಟಾಗಿ ಕಾಯೋದು ನೀರು.
ಜಾಸ್ತಿ ಡಿಗ್ರಿ ಆದರೆ ಏನಾಗುತ್ತೆ?
ಡ್ಯಾ ಜಾಸ್ತಿ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅದು. ಆ ಥರ ಕಸ್ಟಮ್ದವರು ಇದು ಮಾಡ್ತಾರೆ, ಆ ಥರ ಮಾಡೋಕೆ ಕೊಡೋದಿಲ್ಲ.
ಹ್ಞೂ.
ಇಪ್ಪತ್ತೇಳು ಡಿಗ್ರಿಗೆ ಉಪ್ಪು, ಇಪ್ಪತ್ತೇಳರಿಂದ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರ ಆಗುವುದಿಲ್ಲ. ಮತ್ತು ರಿಟರ್ನ್ ನೀರು ಹೊರಗೆ ಹಾಕಿ ಮತ್ತು ಹೊಸ ನೀರು ತಗೊಳ್ತೇವೆ.
ಹಾಂ ಹಾಂ.
ಹೀಗೆ.
ಎಷ್ಟು ದಿವಸ ಬೇಕಾಗುತ್ತೆ ಆಗೋಕ್ಕೆ?
ಇದು ನೀರು ಡಿಗ್ರಿ ಆಗಲಿಕ್ಕೆ ಒಂದು ಎರಡು ಎರಡೂವರೆ ತಿಂಗಳ ಬೇಕಾಗ್ತದೆ.
ಹಾಂ ಹಾಂ.
ಡಿಗ್ರಿ ಆದ ನಂತರ ಡೈಲಿ ಉಪ್ಪು ಡೈಲಿ ಸಿಗ್ತದೆ.
ಡೈಲಿ ಸಿಗುತ್ತೆ. ಇದಕ್ಕೆ ಈ ಬೆಳ್ಳಗಾಗಿ ಏನೋ ಕೆಮಿಕಲ್ ಹಾಕ್ತೀರಾ ಆಮೇಲೆ?
ಏನು ಕೆಮಿಕಲ್ ಇಲ್ಲ, ಸೀದಾ ನೀರಿಂದಯೇ, ಸೂರ್ಯನ ಬೆಳಕಿನಿಂದಯೇ, ಮತ್ತೇನು
ಈ ಅಲ್ಲ, ಆಮೇಲೆ ಬೆಳ್ಳಗೆ ಬರ್ತದಲ್ಲ, ಅದಕ್ಕೆ ಏನು ಮಾಡ್ತಾರೆ ಈಗ ಮಾ
ಇಲ್ಲ. ಬೆಳ್ಳ ಬರೋದಿಲ್ಲ. ಇದು ಇದು ಸೇಮ್ ಇದೇ ನಮೂನೆ ಉಪ್ಪು. ಆ ಪೌಡ್ರ್ ಬರೋದು ನಮ್ಮದಲ್ಲ, ಅದು ಉಪ್ಪು ಅದು ಬೇರೆ.
ಹ್ಞೂ. ಹಾಂ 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 ಹಾಂ.
ಹ್ಞೂ.
ಯಾ ಇದು ಒಳ್ಳೇದಾ? ಇದು ಎಲ್ಲಿ ಕಳಿಸ್ತೀರಾ?
ಇದು ಇದೇ ಒಳ್ಳೆಯದು. ಇದು ನಮ್ಮದು ಫೇಮಸ್ ಹೆಸರಿಗೆ ಬಂದ ಉಪ್ಪು, ಸಾಣಿಘಟ್ಟ ಸಾಲ್ಟು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ. ಇದು ಎಲ್ಲಿ ಕಳಿಸ್ತೀರಾ ಇದು?
ಇದು ಹೊರ ಹೊರಗೆ ಹೋಗ್ತದೆ, ಶಿರಸಿ, ಮಂಗಳೂರು ಈ ಬದಿಗೆಲ್ಲ ಹೋಗ್.
ಹಾಂ. ಇದು ಊಟಕ್ಕೆ ಹೆಂಗೆ ಹೆಂಗಿದೆ ಹಂಗೆ ಹಾಕೊಂತೀನಿ ಅದು.
ಹಾಂ, ಹೀಗೆ ಆಗೋದು.
ಇದಕ್ಕೇನು ಕೆಮಿಕಲ್ ಹಾಕಲ್ಲ, ಏನಿಲ್ಲ, ಆರ್ಗ್ಯಾನಿಕ್ ಒರಿಜಿನಲ್ ಇದು.
ಇಲ್ಲ ಇಲ್ಲ, ಏನಿಲ್ಲ, ಏನಿಲ್ಲ, ಒರಿಜಿನಲ್ ಫೇಮಸ್ ಉಪ್ಪು.
ಹ್ಞೂ ಹ್ಞೂ ಹ್ಞೂ. ನೋಡಿ ಸ್ನೇಹಿತರೆ, ಈ ಉಪ್ಪು ನಾವು ಮನೆಗೆ ತಂದಾಗ ಫುಲ್ ಕಲರ್ ಕಲರ್ ತುಂಬ ಬೆಳ್ಳಗಿರುತ್ತೆ. ಅದು ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಇದು ಯಾವುದೇ ಕೆಮಿಕಲ್ ಇರೋವಂಥ ಆರ್ಗ್ಯಾನಿಕ್ ಉಪ್ಪು ಇದು, ಒರಿಜಿನಲ್ ಇದು. ನೀರು ಸಮುದ್ರ ನೀರಿಂದ ಸೂರ್ಯನ ಶಾಖದಿಂದ ಮಾಡುವಂಥದ್ದು, ಬೇರೆ ಯಾವುದೇ ಯಾವುದೇ ಥರದ ಗಿಮಿಕ್ ಇರಲ್ಲ. ಈ ಉಪ್ಪು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು.
ನೋಡಿ, ಇದರಲ್ಲಿ ಅಯೋಡಿನ್ ಇರ್ತದೆ. ಆರೋಗ್ಯಕ್ಕೆ ಒಳ್ಳೆ, ಯಾವುದೇ ಕೆಮಿಕಲ್ ಇಲ್ದಿರೋಂಥ ಕೆಮಿಕಲ್ ಮುಕ್ತ ಉಪ್ಪು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸರ್, ತಮ್ಮ ಹೆಸರೇನು ಹೇಳಿಲ್ಲ.
ನಮ್ಮ ಹೆಸರು ಮಂಜುನಾಥ್ ಮಹಲ್ ನಾಯ್ಕ್.
ಓ, ನಿಮ್ಮ ಇದೇ ಊರು ಗೋಕರ್ಣ.
ಇಲ್ಲಿ ಇದು ಊರು. ಹೌದು, ಗೋಕರ್ಣ.
ಮಂಜುನಾಥ್ ಅಂತ ನಿಮ್ಮ ಹೆಸರು?
ಹೌದು,
ಓ, ನನ್ನ ಹೆಸರು ಮಂಜುನಾಥ್ ಅಂತಾನೆ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ನೀವು?
ಸಣ್ಣಿಂದ ಇಲ್ಲಿ ಇದೇ ಕೆಲಸ, ಇದೇ ಕೆಲಸ, ಇದೆ ಇದೆ.
ಚಿಕ್ಕ ವಯಸ್ಸಿಂದ ಇದೇ ಮಾಡ್ತಾಯಿದ್ದೀರಾ. ಇದು ಲಾರಿಗಟ್ಟಲೆ ಕಳಿಸ್ತೀರಾ?
ಹಾಂ, ಲಾರಿ.
ಎಲ್ಲಿಗೆ ಹೋಗುತ್ತೆ ಇದು?
ಇದು ಹುಬ್ಬಳ್ಳಿ ಈ ಬದಿಗೆಲ್ಲ ಕಡೆಗೂ ಸೀಲ್ ಆಗ್ತದೆ.
ಹಾಂ, ಪ್ಯಾಕೆಟ್ ಮಾಡಿ ಕಳಿಸ್ತೀರಾ ಅಥವಾ ಅವ್ರು ಮಾಡ್ಕೊತಾರಾ?
ಹಾಂ, ಪ್ಯಾಕೆಟ್ ಇಲ್ಲಿಲ್ಲ, ಪ್ಯಾಕೆಟಾಗಿ ಇಲ್ಲಿ ಒಳಗೆ ಇದು ಉಂಟು ಕಂಪ್ನಿ, ಅಲ್ಲಿಂದ ಐಡಿಯನ್ನೆಲ್ಲ ಮಿಕ್ಸ್ ಮಾಡಿ ಪ್ಯಾಕಾಗಿ ಹೋಗ್ತದೆ.
ಹಾಂ
ಲೂಸ್ ಬೇಕಾದರೆ ಲೂಸ್ ಕೊಡ್ತೀವಿ.
ಹಾಂ ಹಾಂ ಓಕೆ, thank you.
ಹ್ಞೂ.